ಹಾಯ್ ಎವ್ರಿವನ್, ಮನೆ ಕೆಲಸ ಎಲ್ಲ ಮುಗಿದಿದೆ. ನಾನಿವಾಗ ಐಬ್ರೋ ಯಾವ ರೀತಿ ಮಾಡ್ಕೊತೀನಿ ಮನೆಯಲ್ಲೇ ಅನ್ನೋ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಏನಾದರೂ ಹಬ್ಬ ಇದ್ದರೆ, ಫಂಕ್ಷನ್ ಇದ್ದರೆ ನಾವು ಐಬ್ರೋ ಮಾಡಿಸ್ಕೊಂಡೇ ಮಾಡಿಸ್ಕೊತೀವಲ್ವ. ಹೊರಗಡೆ ಆದರೆ 50 to 100 charge ಇರುತ್ತೆ. ಬಟ್ ನಾನು ತುಂಬ ಲಾಂಗ್ ಬ್ಯಾಕ್ ಹೇಗೋ ಮಾಡಿಸ್ಕೊಂಡಿರೋದು, ಎಷ್ಟು ಚಾರ್ಜ್ ಅಂತಲೂ ಗೊತ್ತಿಲ್ಲ. ಸೊ ಮನೆಯಲ್ಲೇ ನಾವು ಯಾವ ರೀತಿ ಐಬ್ರೋ ಮಾಡ್ಕೊಬೋದು ಅನ್ನೋ ವಿಡಿಯೋ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಮೊದಲನೇದಾಗಿ ನಾವು ಐಬ್ರೋ ಮಾಡ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ಕ್ರೀಮ್ ಇದ್ದರೆ ಸಾಕು, ಜೊತೆಗೆ ಯಾವುದಾದ್ರೂ ಒಂದು ಥ್ರೆಡ್ ಇರಬೇಕು. ಅಲ್ಲಿ ಐಬ್ರೋ ಮಾಡೋದಕ್ಕೆ ಅವರು ಐಬ್ರೋ ಥ್ರೆಡ್ಡೇ ಯೂಸ್ ಮಾಡ್ತಾರಲ್ವ, ಅದು ಏನು ಅವಶ್ಯಕತೆ ಇಲ್ಲ. ಯಾವುದಾದ್ರೂ ಥ್ರೆಡ್ ಇದ್ದರೆ ಸಾಕು, ಜೊತೆಗೆ ಒಂದು ಬ್ರಷ್ ಇದ್ದರೆ ಸಾಕು. ನಮ್ಮ ಐಬ್ರೋನ ನೀಟಾಗಿ ನಾವೇ ಕೂಡ ಶೇಪ್ ಕೊಡ್ಕೊಬೋದು.
ಎಷ್ಟೇ ರೆಡಿ ಮಾಡಿಕೊಂಡ್ರು ಕೂಡ ಐಬ್ರೋ ಶೇಪ್ ಇಲ್ಲ ಅಂತ ಅಂದರೆ ಮೇಕಪ್ ಎಷ್ಟೇ ಮಾಡಿದ್ರು ಅದು ಕೂಡ ಒಂಥರ ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ. ಹಾಗಾಗಿ ಮಂತ್ಲಿ ಒನ್ಸ್ ಮಾಡಿಸ್ಲೇಬೇಕಾಗುತ್ತೆ, ಯಾರು ಕಂಪಲ್ಸರಿ ಮಾಡಿಸ್ತಾರೆ ಅವರು. ಹಾಗಾಗಿ ಮನೆಯಲ್ಲೇ ಐಬ್ರೋ ಮಾಡೋದು ಕಲಿತ್ರೆ ಹೊರ್ತಲ್ವಾ. ನಾನು ಇದನ್ನು ಯಾವ ರೀತಿ ಕಲಿತೆ ಅಂದರೆ, ನಮ್ಮನೆ ಪಕ್ಕದ ಮನೆ ಸರಸ್ವತಿ ಆಂಟಿ ಅಂತ ಇದ್ದರು, ಅವರು ಮನೆಯಲ್ಲೇ ಪಾರ್ಲರ್ ಇಟ್ಟಿದ್ದರು. ಅವ್ರಿಗೆ ನಾನು ಕೇಳಿದೆ ಯಾವ ರೀತಿ ಐಬ್ರೋ ಮಾಡ್ಕೊತೀರ ಅಂತ, ಅವರು ಕೂಡ ನನಗೆ ತೋರಿಸಿದ್ರು. ಹಾಗಾಗಿ ನಾನು ಅವತ್ತಿಂದ ನಾನೇ ಮನೆಯಲ್ಲೇ ಐಬ್ರೋನ ನಾನೇ ಮಾಡ್ಕೊತೀನಿ. ಈಗ ಈ ಥರ ದಾರನ ಕಟ್ಕೊಂಡು ಈ ಎರಡು ಕಡೆಯೂ ಕೂಡ ಕಟ್ಕೊಂಡು ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ. ಫಸ್ಟ್ ನಾನು ಐಬ್ರೋನ ಶೇಪ್ ಮಾಡ್ಕೊತಾ ಇದ್ದೀನಿ. ಶೇಪ್ ಮಾಡಾದ್ಮೇಲೆ ಕೆಳಗಡೆ ಎಕ್ಸ್ಟ್ರಾಸ್ ಯಾವುದಿರುತ್ತೆ ಹೇರು ಅದನ್ನು ರಿಮೂವ್ ಮಾಡ್ತೀನಿ. ಅಲ್ಲಿ ನೋಡಿ, ನಾನು ಅದನ್ನು ಕಟ್ ಮಾಡಿಬಿಟ್ಟು ಆ ಥರ ಒಂದು 3-4 ಅದನ್ನು ಸುತ್ತಬೇಕಾಗುತ್ತೆ ದಾರನ. ಸುತ್ತಾದಮೇಲೆ ನಾವು ಶೇಪ್ ತೊಗೊಂಡು ಕೆಳಗಡೆ ಎಷ್ಟೆಷ್ಟು ಎಕ್ಸ್ಟ್ರಾಸ್ ಏರಿದೆ ಅದನ್ನು ರಿಮೂವ್ ಮಾಡ್ತಾ ಹೋಗ್ತಾ ಇರಬೇಕು. ಜೊತೆಗೆ ಎರಡು ಐಬ್ರೋ ಮಧ್ಯದಲ್ಲಿ ಕೂಡ ರಿಮೂವ್ ಮಾಡಬೇಕು. ಫಸ್ಟು ಕೆಳಗಡೆ ಫಸ್ಟು ಶೇಪ್ ಕೊಡ್ಕೊಬೇಕು. ಶೇಪ್ ಕೊಟ್ಕೊಂಡಾದಮೇಲೆ ಮೇಲ್ಗಡೆ ಮತ್ತು ಎರಡು ಸೈಡು ಕೂಡ ಮಾಡಬೇಕು. ಐಬ್ರೋ ಅಂದರೆ ಬ್ಯೂಟಿ ಪಾರ್ಲರಲ್ಲಿ ಮಾಡಿಸೋಷ್ಟು ನಾವು ಆಗೋದೇ ಇಲ್ಲ. ಹಾಗಾಗಿ ಮತ್ತೆ ಮತ್ತೆ ಶೇಪ್ ಕೊಡ್ತಾ ಯಾವುದು ಎಕ್ಸ್ಟ್ರಾ ಸೇರಿದೆ ಬೆಳ್ಕೊಂಡಿದೆ ಅದೆಲ್ಲ ರಿಮೂವ್ ಮಾಡ್ತಾ ಇರಬೇಕು. ನಮಗೆ ಮಾಡ್ತಾ ಮಾಡ್ತಾ ನಮಗೆ ಬಂದುಬಿಡುತ್ತೆ, ಯಾವುದು ಕೂಡ ಕಷ್ಟ ಅಲ್ಲ ಅಲ್ವಾ. ಕಲಿತಾ ಕಲಿತಾ ಎಲ್ಲ ಕೂಡ ನಾವು ಕಲ್ತ್ಕೊತೀವಿ. ಲಾಸ್ಟಲ್ಲಿ ಐಬ್ರೋ ಎಲ್ಲ ಆದಮೇಲೆ ಕ್ರೀಮೆಲ್ಲ ನಾನು ಅದನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಐಬ್ರೋ ಕರೆಕ್ಟಾಗಿ ಬಂತು ಅಂದ್ಕೊತೀನಿ. ನೀವು ನೋಡಿ ಯಾವ ರೀತಿ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂದ್ಕೊತೀನಿ. ಯೂಸ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಕೂಡ ಒನ್ಸ್ ಟ್ರೈ ಮಾಡಿ ಮನೆಯಲ್ಲಿ. ಯಾವಾಗಲೂ ಹೊರಗಡೆ ಹೋಗಿ ಐಬ್ರೋ ಮಾಡಿಸ್ಕೊಳ್ಳೋದಕ್ಕೆ ಆಗಲ್ಲ ಅನ್ನೋ ಟೈಮಲ್ಲಿ ನಾವು ಮನೆಯಲ್ಲೇ ಈ ರೀತಿ ಐಬ್ರೋಸ್ನ ಮಾಡ್ಕೊಬೋದಾಗುತ್ತೆ. ನಮಗೆ ಗೊತ್ತಾಗುತ್ತೆ, ಒಂದು 2-3 ಸಲ ಮಾಡ್ಕೊಂಡಾದ್ಮೇಲೆ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಮಾಡ್ಕೊಬೇಕು ಅಂತ. ನೀವು ಸ್ಟಾರ್ಟಿಂಗು ಎಕ್ಸ್ಟ್ರಾಸ್ ಏನು ಹೇರ್ ಬೆಳೆದಿದೆ ಅದೆಲ್ಲ ರಿಮೂವ್ ಮಾಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.